ನಮಸ್ಕಾರ, Eatved YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ ಈ ದಿನ ವಿಶೇಷವಾದ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಬ್ಯಾಚುಲರ್ ಪಲಾವ್ ಬಗ್ಗೆ ಹೇಳ್ಕೊಡ್ತಾ ಇದ್ದೇವೆ. ಬಂಧುಗಳೇ, ನಾವು ಆರ್ಗ್ಯಾನಿಕ್ ಆಗಿ ಆಯ್ಕೆ ಮಾಡಿದಂತಹ ತರಕಾರಿಗಳನ್ನು ತಂದಿದ್ದೇವೆ. ಬಂಧುಗಳೇ, ಎಲ್ಲ ತರಕಾರಿಗಳು ಎರಡು ಒಂದಿಷ್ಟು ನಮ್ಮ ಅಡಿಗೆಗೆ ಬೇಕಾಗುವಷ್ಟು ತರಕಾರಿಗಳನ್ನು ಶುಚಿಯಾಗಿ ತೊಳೆದಿಟ್ಟುಕೊಂಡು ನಂತರ ಅವುಗಳನ್ನು ಕಟ್ ಮಾಡಿಕೊಳ್ಬೇಕಾಗುತ್ತದೆ. ಏಕೆ ಕಟ್ ಮಾಡಿಕೊಳ್ಳೋದು ಅಂದರೆ ಶುಚಿಯಾಗಿಯೇ ಕಟ್ ಮಾಡಿಕೊಳ್ಬೇಕು. 2 ಕಪ್ ಅಕ್ಕಿ ಕೂಡ ಇದರಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಳ್ಬೇಕು. ಇಲ್ಲಿ ಗಮನಿಸ್ತಾ ಇದ್ದೀರಾ, ಎಲ್ಲ ತರಕಾರಿಗಳನ್ನು ವಿಶಿಷ್ಟವಾಗಿ ಕಟ್ ಮಾಡಿಕೊಂಡಿದ್ದೇವೆ. ಹಾಗೆಯೇ ನಮಗೆ ಬೇಕಾದಂತಹ ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾದಷ್ಟು ಪುದೀನವನ್ನು ಕೂಡ ಈ ಪಲಾವ್ ಅಡಿಗೆಯಲ್ಲಿ ನಾವು ಬಳಸ್ತಾ ಇದ್ದೇವೆ. ಬಂಧುಗಳೇ, ನಂತರ ನಾವು ಸ್ಟೌವನ್ನು ಹಚ್ತಾ ಇದ್ದೇವೆ. ಅದರ ಮೇಲೆ ನಾವು ಕುಕ್ಕರನ್ನು ಇಡ್ತಾ ಇದ್ದೇವೆ. ಕುಕ್ಕರ್ಗೆ ಹೀಟನ್ನು ಕೊಡಲು ಸ್ಟಾರ್ಟ್ ಮಾಡಿದ್ದೇವೆ. ಸ್ವಲ್ಪ ಕುಕ್ಕರ್ ಬಿಸಿಯಾದ ನಂತರ ನಾವು ನಮಗೆ ಬೇಕಾದಷ್ಟು ಎಣ್ಣೆಯನ್ನು, ಅಡುಗೆ ಎಣ್ಣೆಯನ್ನು ಬಳಸ್ತಾ ಇದ್ದೇವೆ. ಈಗ ಗಮನಿಸಿ, ಅಡುಗೆ ಎಣ್ಣೆ ಕುದಿಯಲು ಸ್ಟಾರ್ಟ್ ಆಗಿದೆ. ನಂತರ ನಾವು ಸಾಸಿವೆಯನ್ನು ಹಾಕ್ತಾ ಇದ್ದೇವೆ. ಸಾಸಿವೆ ಸಿಡಿಯಲು ಸ್ಟಾರ್ಟ್ ಆಗಿದೆ. ನಂತರ 1 ಸ್ಪೂನ್ ಜೀರಿಗೆಯನ್ನು ಹಾಕ್ತಾ ಇದ್ದೇವೆ. ಅನಂತರ ಜಿಂಜರ್ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಬಳಸ್ತಾ ಇದ್ದೇವೆ. ಈ ಜಿಂಜರ್ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ನಂತರ ಕಟ್ ಮಾಡಿದಂತಹ ಕೆಲವು ಇಂಗ್ರೀಡಿಯೆಂಟ್ಗಳನ್ನು ಬಳಸಬೇಕಾಗತ್ತೆ. ಪಲಾವ್ ಎಲೆಯನ್ನು ಹಾಕಿದ್ದೇವೆ. ಈಗ ಕರಿಬೇವನ್ನು ಮಿಶ್ರಣ ಮಾಡ್ತಾ ಇದ್ದೇವೆ. ನಂತರ ನಾವು ಈ ಎರಡು ಮಿಶ್ರಣಗಳನ್ನು ಚೆನ್ನಾಗಿ ಫ್ಲೇಮಲ್ಲಿ ಹುರಿದುಕೊಳ್ಳುತ್ತಿದ್ದೇವೆ. ಇದು ನಮಗೆ ಅತಿ ಉತ್ತಮವಾದಂತಹ ರುಚಿಯನ್ನು ನೀಡುತ್ತದೆ. ನಂತರ ಹಸಿರು ಮೆಣಸಿನಕಾಯಿ 2 ಅಥವಾ 3 ಮೆಣಸಿನಕಾಯಿಗಳನ್ನು ನಿಮಗೆ ಬೇಕಾದಷ್ಟನ್ನು ಕಟ್ ಮಾಡಿಟ್ಕೊಳ್ಳಿ. ನಂತರ ಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ಮಿಶ್ರಣವನ್ನು ಮಾಡಬೇಕು. ಇದು ಹುರಿಯುವುದನ್ನು ಸ್ಟಾರ್ಟ್ ಮಾಡಬೇಕು. ಎಣ್ಣೆಯಲ್ಲಿ ಉತ್ತಮವಾಗಿ ಮೆಣಸಿನಕಾಯಿ ಹಾಗೆಯೇ ಕರಿಬೇವು ಮತ್ತು ಪಲಾವ್ ಎಲೆಯನ್ನು ಮೊದಲು ಹುರಿದುಕೊಳ್ಳಬೇಕು. ನಂತರ ಈರುಳ್ಳಿಯನ್ನು ಕಟ್ ಮಾಡಿದಂತಹ 2 ಈರುಳ್ಳಿಗಳನ್ನು ಈ ಈರುಳ್ಳಿ ಪೀಸ್ಗಳನ್ನು ಇದರಲ್ಲಿ ಹಾಕ್ತಾ ಇದ್ದೇವೆ. ನಂತರ ಈರುಳ್ಳಿ ಆದ ನಂತರ ನಮಗೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಬೇಕಾಗುತ್ತದೆ. ನಿಮಗೆ ಎಷ್ಟು ಉಪ್ಪು ಬೇಕು ಅಳತೆ ಮಾಡಿ, ದಯವಿಟ್ಟು ಅಷ್ಟೇ ಉಪ್ಪನ್ನು ಬಳಸಿ. ಕಡಿಮೆ ಉಪ್ಪನ್ನು ಬಳಸಿದರೂ ನಂತರ ನಿಮಗೆ ರುಚಿ ಕಡಿಮೆ ಆದರೆ ಮತ್ತೆ ಉಪ್ಪನ್ನು ಬಳಸಬಹುದು. ಈಗ ಮತ್ತೆ ನೀವು ಬಾಣಲೆಯಲ್ಲಿ ಕುಕ್ಕರಲ್ಲಿ ತಿರುಗಿಸೋನ್ನು ಸ್ಟಾರ್ಟ್ ಮಾಡಿ. ಈಗ ಗಮನಿಸಿ, ಕುದೀತಾ ಇದೆ. ನಂತರ ನಾವು ಕಟ್ ಮಾಡಿಕೊಂಡಂಥ ತರಕಾರಿಗಳಾದಂಥ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಬಟಾಣಿ ಈ ಮೂರರಲ್ಲಿ ಮೊದಲು ಕ್ಯಾರೆಟನ್ನು ಹಾಕ್ತಾ ಇದ್ದೇವೆ. ನಂತರ ಹಾಗೆಯೇ ಆಲೂಗೆಡ್ಡೆಯನ್ನು ಕೂಡ ಕುಕ್ಕರಲ್ಲಿ ಹಾಕ್ತಾ ಇದ್ದೇವೆ. ಬೀನ್ಸನ್ನು ಕೂಡ ಹಾಕ್ತಾ ಇದ್ದೇವೆ. ಹಾಗೆಯೇ ಬಟಾಣಿ ಮಿಶ್ರಣವನ್ನು ಕೂಡ ಹಾಕ್ತಾ ಇದ್ದೇವೆ. ಈ ಎಲ್ಲ ತರಕಾರಿಗಳನ್ನು ಜೊತೆಯಾಗಿ ಹಾಕಿ ನಂತರ ಸ್ವಲ್ಪ ಉರಿಯನ್ನು ಹೆಚ್ಚಿಸಿಕೊಳ್ಳಬೇಕಾಗುತ್ತದೆ. ನಂತರ ಈ ತರಕಾರಿಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಲು ಸ್ಟಾರ್ಟ್ ಮಾಡಿ. ಉರಿಯನ್ನು ಕೊಡುತ್ತಾ ತರಕಾರಿ ಮಿಶ್ರಣಗಳನ್ನು ಬಿಸಿ ಮಾಡುತ್ತಾ ಇವುಗಳನ್ನು ಹುರಿದುಕೊಳ್ಳಲು ಸ್ಟಾರ್ಟ್ ಮಾಡಿ. ತುಂಬ ಅತ್ಯುತ್ತಮವಾಗಿ ಈ ತರಕಾರಿಗಳನ್ನು ಮಿಶ್ರಣ ಮಾಡಿ ನಂತರ ಟೊಮೊಟೊವನ್ನು ಆ ಒಂದು ತರಕಾರಿಗಳ ಮಿಶ್ರಣಗಳ ಜೊತೆ ಸೇರಿಸಿ ನಂತರ ಮತ್ತೆ ಪುನಃ ಪ್ರಯತ್ನಿಸಿ. ಅದೇ ರೀತಿ ನೀವು ಮಿಶ್ರಣಗಳನ್ನು ಕಂಟಿನ್ಯೂ ಮಾಡೋದನ್ನು ಮರೆಯಬೇಡಿ. ನಂತರ ಸ್ವಲ್ಪ ಉರಿಯನ್ನು ಕಡಿಮೆ ಮಾಡಿಕೊಳ್ಳಿ. ಈಗ ನೀವು ತರಕಾರಿ ಮಿಶ್ರಣಗಳನ್ನು ಎಣ್ಣೆಯ ಜೊತೆ ಅತ್ಯುತ್ತಮವಾಗಿ ಬೆರೆಸಲು ಸ್ಟಾರ್ಟ್ ಮಾಡಿದ್ದೀರಾ. ಮಸಾಲಗಳಿಗೆ ಬರೋಣ. ನಮ್ಮ ವಿಶೇಷವಾದ ಮಸಾಲಗಳು ಯಾವ್ಯಾವಿದೆ, ಪಲಾವ್ಗೆ ಬೇಕಾದಂತಹ ಮಸಾಲ ಮಿಶ್ರಣವನ್ನು ತೆಗೆದುಕೊಂಡು ಒಂದೊಂದಾಗಿ ಹಾಕುತ್ತಾ ಹೋಗಿ. ಧನಿಯಾ ಪೌಡರ್, ಜೀರಿಗೆ ಪೌಡರ್, ಸಾಂಬಾರ್ ಪೌಡರ್ ಪ್ರತಿಯೊಂದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡೋದನ್ನು ಮರೆಯಬೇಡಿ. ಅದು ನಿಮ್ಮ ರುಚಿಗೆ ತಕ್ಕಷ್ಟನ್ನು ಹಾಕಿಕೊಳ್ಳಿ. ನಾವು ಇಲ್ಲಿ 1 ಸ್ಪೂನ್ನಷ್ಟು ಬಳಸಿದ್ದೇವೆ. ನಂತರ ಟೇಸ್ಟ್ ಮತ್ತು ಕಲರ್ಗಾಗಿ ಅರಿಶಿನ ಪೌಡರನ್ನು ಬಳಸಿ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಯಾವುದೇ ಊಟದಲ್ಲಿಯೂ ಕೂಡ ನಾವು ಅರಿಶಿಣ ಬಳಸ್ತೇವೆ. ಇಲ್ಲೊಂದು ಸ್ಪೆಷಲ್ ಆದಂತಹ ಒಂದು ಇಂಗ್ರೀಡಿಯೆಂಟ್ ಬಳಸ್ತಾ ಇದ್ದೇವೆ, ನಮ್ಮ ಅಮ್ಮ ಮಾಡಿದಂತಹ ಮಿಕ್ಸರ್. ಇದು ಕಾಯಿ ಮತ್ತು ಕಡಲೆ ಬೀಜಗಳ ಮಿಶ್ರಣವಾದಂತಹ ವಿಶೇಷವಾದಂತಹ ಒಂದು ಇಂಗ್ರೀಡಿಯೆಂಟ್. ಇದನ್ನು ನೀವು ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ತೇನೆ. ಈ ಒಂದು ಮಿಶ್ರಣವನ್ನು ನಾವು ಈಗ ಮಾಡ್ತಾ ಇದ್ದೇವೆ. ಇದಕ್ಕೆ ಉರಿಯನ್ನು ನೀಡುತ್ತಾ ಚೆನ್ನಾಗಿ ಮಿಶ್ರಣವಾಗಲು ಬಿಡಬೇಕಾಗುತ್ತದೆ. ನಂತರ 2ರಿಂದ 3 ನಿಮಿಷ ಈ ಮಿಶ್ರಣಗಳಿಗೆ ಹೀಟ್ಗಳನ್ನು ನೀಡಬೇಕಾಗುತ್ತದೆ. ಬಿಸಿಯನ್ನು ನೀಡಿದ ನಂತರ ಪದೇ ಪದೇ ಮಿಶ್ರಣ ಮಾಡಿ. 2 ಕಪ್ ತೊಳೆದಂತಹ ಅಕ್ಕಿಯನ್ನು ಇದರಲ್ಲಿ ಮಿಶ್ರಣ ಮಾಡೋದನ್ನು ಮರೆಯಬೇಡಿ. ಈಗ ನಾವು ಅಕ್ಕಿಯನ್ನು ಈ ಒಂದು ತರಕಾರಿ ಮಿಶ್ರಣ ಮತ್ತು ಪೌಡರ್ಗಳ ಮಿಶ್ರಣದಲ್ಲಿ ಸೇರಿಸ್ತಾ ಇದ್ದೇನೆ. ಈಗ ಅಕ್ಕಿಯನ್ನು ಪೂರ್ತಿಯಾಗಿ ಕುಕ್ಕರಲ್ಲಿ ಹಾಕಿದ್ದೇವೆ. ನಂತರ ನಾವು ಏನು ಮಾಡಬೇಕಂದ್ರೆ, ನಮಗೆ ಅಕ್ಕಿಗೆ ಸಮಾನಾಗಿ 3 ಕಪ್ ನೀರನ್ನು ಹಾಕಬೇಕಾಗುತ್ತದೆ. ಮೊದಲು ನೀರು ಹಾಕುವ ಮೊದಲು ಈ ಒಂದು ಅಕ್ಕಿ ಮತ್ತು ತರಕಾರಿ ಮಿಶ್ರಣಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡೋದನ್ನು ಮರೆಯಬೇಡಿ ಬಂಧುಗಳೇ. ಇದನ್ನು ಅತ್ಯುತ್ತಮವಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೀಟನ್ನು ನೀಡಿ. ನಂತರ ಏನು ಮಾಡಬೇಕಂದ್ರೆ, ನೀವು ನೀರನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನೀರನ್ನು ತೆಗೆದುಕೊಂಡು ಪ್ರತಿಯೊಂದು ಗ್ಲಾಸನ್ನು ನೀವು ತೆಗೆದುಕೊಂಡ ಅಳತೆಯ ಅಕ್ಕಿ ಆಧಾರದ ಮೇಲೆ ಅದೇ ಗ್ಲಾಸಲ್ಲಿ ನೀರನ್ನು ಹಾಕಿ. ನೀವು ಕುಡಿಯುವ ನೀರಿನಲ್ಲಿ 2 ಕಪ್ ಅಕ್ಕಿಯನ್ನು ತೆಗೆದುಕೊಂಡಿದ್ದರೆ 3 ಕಪ್ ನೀರನ್ನು ಹಾಕುವುದನ್ನು ದಯವಿಟ್ಟು ಮರೆಯಬೇಡಿ. 3 ಕಪ್ ಅಕ್ಕಿಯ ನೀರನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ತರಕಾರಿ, ಅಕ್ಕಿ, ನಾವು ಕೊಟ್ಟಂಥ ವೆಜಿಟೇಬಲ್ ಎಲ್ಲವೂ ಕೂಡ ಮಿಶ್ರಣ ಆಗುವಂತೆ ನೋಡಿಕೊಳ್ಳಿ. ಪದೇ ಪದೇ ಅದನ್ನು ಮಿಶ್ರಣ ಮಾಡುವುದನ್ನು ನಿಲ್ಲಿಸಬೇಡಿ. ನಂತರ ಕೊನೆಯದಾಗಿ ನಾವು ಕಟ್ ಮಾಡಿಕೊಂಡಂತಹ ನಮ್ಮ ಸ್ಪೆಷಲ್ ಟೇಸ್ಟ್ ಕೊತ್ತಂಬರಿ ಸೊಪ್ಪನ್ನು ಅದರೊಳಗೆ ಹಾಕಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಅದರಲ್ಲಿ ಹಾಕಿದ ನಂತರ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ನಂತರ ಕುದಿಯಲು ಸ್ಟಾರ್ಟ್ ಆಗ್ತಾ ಇದೆಯಾ ಅನ್ನೋದನ್ನು ಮರೆಯಬೇಡಿ. ವಿಶೇಷವಾಗಿ ರುಚಿಗೆ ಬೇಕಾಗಿರುವುದು ನಮ್ಮ ಹಳ್ಳಿಯ ದೇಸಿಯ ತುಪ್ಪ, ನಮ್ಮ ಮನೆಯಲ್ಲೇ ತಯಾರಿಸಿದ ರೈತರ ತುಪ್ಪ ಇದು. ಈ ತುಪ್ಪವನ್ನು ರುಚಿಗೋಸ್ಕರ ಮತ್ತು ಹೆಲ್ತಿಗೋಸ್ಕರ ಬಳಸುತ್ತಿದ್ದೇವೆ. ನಾವು ತುಪ್ಪವನ್ನು ಬಳಸಿದರೆ ನಮ್ಮ ಬ್ಯಾಚುಲರ್ ಪಲಾವ್ ಅದ್ಭುತವಾಗಿರುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ನಾವು ತುಪ್ಪವನ್ನು ಕೂಡ ಆ ಒಂದು ಮಿಶ್ರಣದಲ್ಲಿ ಹಾಕಿದ್ದೇವೆ. ನಂತರ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಿ ನಮಗೆ ಬೇಕಾಗಿರುವುದು 3 ವಿಷಲ್ಗಳು. ಈಗ ಕುಕ್ಕರನ್ನು ಮುಚ್ಚಿ ನಿಧಾನವಾಗಿ ಉರಿಯನ್ನು ನೀಡುತ್ತಾ ಇದ್ದೇವೆ ಬಂಧುಗಳೇ. ಈಗ ನೀವು ಗಮನಿಸಿ, ಈ ಒಂದು ಉರಿ ನಿಧಾನವಾಗಿ ಉರಿಯುತ್ತಿದೆ. ನಂತರ ನಾವು ಈಗ ವಿಷಲ್ ಸ್ಟಾರ್ಟ್ ಆಗಿದೆ. ಇದೇ ರೀತಿ 3 ವಿಷಲ್ ಬರುವುದರವರೆಗೂ ಕೂಡ ನಾವು ವಿಷಲನ್ನು ಹಾಕಿಸಬೇಕಾಗುತ್ತದೆ. ಯಾಕೆಂದರೆ ಅತ್ಯುತ್ತಮವಾಗಿ ಅಕ್ಕಿ, ನಾವು ಹಾಕಿದಂತಹ ತರಕಾರಿಗಳು, ಎಲ್ಲ ಮಿಶ್ರಣಗಳು ಬೆಂದಿರುತ್ತವೆ. ಈಗ ನಮಗೆ ಬೇಕಾದಂಥ ರುಚಿಸಲು ಬೇಕಾದಂತಹ ಊಟ ಸಿದ್ಧ. ಈ ಒಂದು ಪಲಾವ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಧನ್ಯವಾದಗಳು ಬಂಧುಗಳೇ.